ಒಂದು ಕಡೆ ಬುರುಡೆ ದಾಸ ಯಾವುದೋ ಇಲ್ಲ ಅಂತ ಅವನು ಬಿಟ್ಟ ರೈಲು, ಇನ್ನೊಂದು ಕಡೆ ಅನನ್ಯ ಭಟ್ ವಿಚಾರದಲ್ಲಿ ಈಕೆ ಬಂದು ಹಿಂಗೆ ಹೇಳಿದ್ರು.
ಹಾಕಿ.
ಈಗ ಯಾರಿಗೆ ಕರೆ ಕೊಡೋಣ ಸರ್? ಬಂದಿ ಹೋರಾಟ ಮಾಡಿ, ಗುರಿ ಮುಟ್ಟುವವರೆಗೆ ನಿಲ್ಲಬೇಡಿ. ಯಾರಿಗೆ ಕರೆ ಕೊಡೋಣ ಈಗ?
ಯುದ್ಧಕ್ಕೆ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕೋಕ್ಕಾಗಲ್ವಂತೆ.
ನೀವು ಧರ್ಮಸ್ಥಳ ಪ್ರವೇಶ ಮಾಡಿದ್ರೆ ಅಥವಾ ಎಲ್ಲೆಲ್ಲರೂ ಓಡಾಡಿದ್ರೆ ಪ್ರೊಟೆಸ್ಟ್ ಮಾಡಿ ಅಂತ ಕರೆ ಕೊಡೋಣವಾ? ಏನು ಕರೆ ಕೊಡಬೇಕು? ಈ ಪ್ರಕರಣದಲ್ಲಿ ನನಗೆ ಅರ್ಥವಾಗದೇ ಇರೋದು ಒಂದು ಪರ್ಫೆಕ್ಟ್ ಸ್ಪ್ಲಿಟ್ ಆದಂಗಿದೆ ಬಿಟ್ವೀನ್ ಸೋಷಿಯಲ್ ಮೀಡಿಯಾ ನ್ಯೂಸ್ ಪ್ಲ್ಯಾಟ್ಫಾರ್ಮ್ಸಲ್ಲಿ. ಎಲ್ಲರೂ ಅಲ್ಲದೆ ಇರ್ಬೋದು ಕೆಲವರು, ಮತ್ತು ನಾರ್ಮಲ್ ಮೈನ್ ಸ್ಟ್ರೀಮ್ ಲೆಗಸಿ ಮೀಡಿಯಾನಲ್ಲಿ. ಅದ್ರ ಮೇಲೆ ಆರೋಪ, ಲೆಗಸಿ ಮೀಡಿಯಾ ಅಂದರೆ ನಮ್ಮಂಥವ್ರು, ನಾವು ಏನೂ ಮಾಡಿಲ್ಲ, ಏನೋ ಆಗೋಗಿದೆ, ಮಾಡಿಬಿಟ್ಟಿದ್ದಾರೆ, ಏನೂ ಮಾಡದೆ ಸುಮ್ಮನಿದ್ರು ಅಟ್ಯಾಕ್ ಮಾಡ್ಕೊಂಡು ಕೂತಿದ್ರು.
ಹ್ಞೂ ಹ್ಞೂ ಹೌದು, ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ, ಏನು ತೊಗೊಂಡ್ರಿ, ಈಗೆಲ್ಲ ಕೇಳಿದ್ದುಂಟು.
ಏನು ನಿಮ್ಮ ಅಪ್ಪನ ಮನೆ ತಾತನ ಮನೆಯಿಂದ ಬಂದು ನಡೆಸ್ತಾ ಇದ್ದೀನಿ ಏನೋ ಟಿವಿನ ಕಚಡ, ಏನು ತಿಂತೀಯ ನೀನು ಅಂತ ಕೇಳ್ತೀನಿ ನನ್ನ ಎದುರುಗಡೆಗೆ ಬಂದರೆ ಯಾರಾದ್ರೂ. ಬೆವರು ಸುರಿಸಿ ಕಟ್ಟಿದ್ದೀವಿ ಸಂಸ್ಥೆಗಳನ್ನು, ನಿಮ್ಮ ಥರ ಹೇಸಿಗೆ ತಿಂದಿಲ್ಲ ನಾವುಗಳು, ಇಡಿಯಟ್ಗಳಂತದ್ದು. ಇವರು ಸಾಹೇಬರು ವಿಡಿಯೋ ಮಾಡಿ ಹೇಳಿದ್ದಾರೆ, ಇರ್ಬೋದ್ರಿ ನಿಜ,
ಯಾವುದು ಸರ್ ನಿಜ?
ವಿಡಿಯೋಲ್ಲಿ ಬಂದಿರೋದು
ಅವನು ಮಾಸ್ಕ್ ಮ್ಯಾನ್ ಹೇಳ್ತಾನೆ ಗುಂಡಿ ತೋಡಿ ಸತ್ಯ ಹೊರಗೆ ಬಂದ್ಬಿಡುತ್ತೆ ಅನ್ನೋದು ಯಾವ ನಿಜ ಸರ್?
ಇರ್ಬೋದು, ಇರ್ಬೋದು. ಮಾಸ್ಕ್ ಮಾನ್ಗೆ ಅರಿವಿಲ್ಲದ ಇವ್ರಿಗೆ ಅರಿವು ಇರ್ಬೋದಲ್ಲ, ಇವ್ರಿಗೆ ಗೊತ್ತಿರ್ಬೋದು ಎಲ್ಲಿದೆ ನೂರು ಬಾಡಿ ಅಂತ, ಇವ್ರಿಗೆ ಗೊತ್ತಿರ್ಬೋದು ಅನನ್ಯ ಭಟ್ ಎಲ್ಲಿದ್ದಾಳೆ ಅಂತ.
ಅವನಿಗ ಮತ್ತೆ ಇನ್ನೊಬ್ಬನ ಕಳ್ಸೋದ್ರ ಬದಲು ಖುದ್ದು ಇವರೇ ಬರಬೇಕು.
ಬಂದು ಹೇಳಲಿಪ್ಪ, ಬೇಡ ಅಂತ ಬಿಟ್ಟಿದ್ರು, ಈಗ ಅವರೇ ಬರ್ತಾರೆ, ಬಲ ಭೀಮನಂತೆ ಅವರೇ ಬಂದು ಹೇಳ್ಬೋದು. ಈಗ ನಿಮಗೇನು ಗೊತ್ತು?
ನಿಜವಾದ ಜೀವಂತ ಸಾಕ್ಷಿಗಳು ಇವರೇ ಹಾಗಾದರೆ.
ಇರ್ಬೋದು, ನನಗೆ ಗೊತ್ತಿಲ್ಲ, ಇರಬಹುದು.
ಹ್ಞೂ ಹ್ಞೂ ಹ್ಞೂ
ಈಗಲೂ ಬೆನಿಫಿಟ್ ಆಫ್ ಡೌಟ್ ಅವ್ರಿಗಿದೆ, ಅವ್ರು ಬಂದು ಅದನ್ನು ಹೇಳಲಿ,
ಸತ್ಯ ಹೊರಗೆ ತರಲಿ.
ಡೌಟೇ ಇಲ್ಲ. ನಾನು ಈಗಲೂ ಫುಲ್ ಸಪೋರ್ಟಪ್ಪ. ಅಲ್ಲಾಗಿರೋ ನಿಜವಾಗ್ಲೂ ಆಗಿರಬಹುದಾದ ಯಾವುದಾದ್ರೂ ಒಂದು ರೇಪ್ ಆ್ಯಂಡ್ ಮರ್ಡ್ರು, ಹೆಣ್ಮಗುದೋ ಅಥವಾ ಮರ್ಡ್ರು ಯಾರೋ ಗಂಡಸರದೇ ಹಾಕ್ಕೊಳ್ಳಿ ಇದ್ದರೆ, ಅಂದರೆ ಅದನ್ನು ಯಾತಕ್ಕೆ ಮುಚ್ಚಿಡಬೇಕು? ಅವನು ಯಾವನಾರು ಆಗಿರಲಿ ರೀ ಮಾಡಿದವನು, ಯಾಕೆ ಮುಚ್ಚಿಡಬೇಕು? For what?
ಆದರೆ
For what? ನನ್ನ ಹತ್ರ ಬಂದು ಕಾಫಿ ಕೊಡ್ಸೋಕ್ಕೆ ಯೋಗ್ಯತೆ ಇಲ್ಲದೆ ಇರೋರೆಲ್ಲ ದುಡ್ಡಿನ ವಿಚಾರ ಮಾತಾಡಿದ್ರೆ ಚಪ್ಪಲಿ ಹೊಡಿಸ್ಬಿಟ್ಟು ಹೊಡಿತಾರೆ ಜನ, ಹೇಳಿದ್ದೀನಿ. ಅಯೋಗ್ಯರನ್ನು ತೊಗೊಂಬಂದು ಏನಕ್ಕೆ ಮುಚ್ಚಿಡಬೇಕು?
ಆಧಾರವಿಲ್ಲದೆ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿದ್ದು ಸರ್.
ಈಗ ಮಾಡಿದ್ದಿಲ್ಲ, ಈಗ ಬಂದು ಕೊಡಪ್ಪ ಎಕ್ಸ್ಪ್ಲನೇಷನ್ನು ಕೊಡು, ಯಾರು ಬೇಡ ಅಂದರು. 4 ದಿನಗಳ ಕಾಲ ಒಂದು ಹೆಣ್ಣು ಮಗಳನ್ನು ಕಟ್ಟು ಹಾಕೋ, ಕೂಡು ಹಾಕೋ, ಆಕೆಗೆ ಅತ್ಯಾಚಾರ ಮಾಡ್ತಾರೆ. ನಂತರ ಆಕೆ ಬಾಡಿನ ಅವಳ ಗೆಳತಿಯರೋ ಗೆಳೆಯರ ಮುಂದೆ ಎತ್ಕೊಂಡು ಹೋಗ್ತಾರೆ ಅಥವಾ ಎಳ್ಕೊಂಡು ಹೋಗ್ತಾರೆ, ಡ್ಯಾಶ್ ಡ್ಯಾಶ್ what ever ಅಂತೆಲ್ಲ ಹೇಳಿದ್ರಲ್ಲಪ್ಪ.
ಎತ್ಕೊಂಡು. ಹ್ಞೂ ಹೌದು.
ಈಗ ಬೇಕಲ್ಲ, ರೇಪ್ ಹುಡುಗಿಯಾಗಿದ್ದ ಹುಡುಗಿನೂ ಬೇಕು, ಆ ಗೆಳತಿಯರೋ ಗೆಳೆಯರೋ ಬೇಕು.
ಹ್ಞೂ
ಯಾಕಂದರೆ ನಿಮ್ಮ ವರ್ಣನೆ ಹೆಚ್ಚು ಕಡಿಮೆ ಪ್ರತ್ಯಕ್ಷದರ್ಶಿ.
ನೋಡಿದ ರೀತಿಯಲ್ಲೇ ಹೇಳ್ತಾ ಇದ್ದೆ.
ಹಾಂ, ಈಗ ಹೇಳಿ, ಬಂದು ವಿವರಣೆ ಕೊಡಲಿ, ಕೊಡ್ಬೋದು ಅಂದ್ಕೊಂಡಿದ್ದೀನಿ ನಾನು.
ಹ್ಞೂ ವಿಚಾರಣೆಗೆ ಹಾಜರಾದರೆ.
ಎಕ್ಸಾಕ್ಟ್ ಆಗಲೇಬೇಕು, ಆದರೆ ಏನಿಲ್ಲ ಅಲ್ಲಿ, ಆಗಲೇಬೇಕು.
ಹ್ಞೂ.